ಏ ಅವ್ನ್ ಬಡಿದೊಂದ ಕಲ್ತಿಲ್ಲ ನಮ್ಮ ತಾಸು ನಮಗ ಕೂಡ ಹಸರ ಒಂದಿಟ್ಟು ಸುಂಬಳ ವರ್ಷ.
ಚಂದಾಗಿ ಶೃಂಗಾರ ಮಾಡಿ ಅಲ್ಯಾರ ಕಟ್ಟ್ಯಾರ ಮುತ್ತಿನ ಕ್ವಾಡಿ ಹಸಿರಂಗೆ ಹಲಗಡಗ ಕೈಯಾಗ ಕಾಡಿ ಮಲಕಾರಿ ಅಂತ ನಮ್ಮ ಕ್ವಾಡಿ. ಸಿದ್ಧರ ಜಾಡಿ
ಹೌದ್ ಹೌದ್.
ಹೇಳ್ತೇನೆ ಹಾಡಿ. ಶಾಂತ ಸಭ ಸರಿಯಾಗಿ ಕೂಡಿ ಗಂಭೀರ ಗುರವಿಗೆ ಶರಣ ಮಾಡಿ ಹೊತ್ತ ಸಿದ್ಧರ ನಾಮ ಶಿವ ನೋಡಿ. ಶಾಂತ ಸಭಾ ಸರಿಯಾಗಿ ಕೂಡಿ
ಗಂಭೀರ ಗುರವಿಗೆ ಶರಣ ಮಾಡಿ
ಒತ್ತ
ಸಿದ್ಧರ ನಾಮ ಜೀವನೋಡೆ.
ಕೋಡಿ ಭಕ್ತಿ ಎಂಬುವ ಭಂಡಾರ ಶಾಂತಿ ತತ್ವ ನಿನ್ನಲ್ಲಿ ಮನೆ ಮಾಡಿ ಸಿಟ್ಟಂಬುದು ಸುಳ್ಳ.
ಸುಳ್ಳಗೇಡಿ.
ಸತ್ಯ ಸಿದ್ಧರ ಜಾಡಿ ಹೇಳ್ತೇನೆ ಹಾಡೆ, ಶಾಂತ ಸಭಾ ಸರಿಯಾಗಿ ಕೋಡೆ, ಗಂಭೀರ ಗುರವಿಗೆ ಶರಣ ಮಾಡಿ, ಹೊತ್ತ ಬೇರೆ ಚಿತ್ತರ ನಾಮ ಶಿವನೋಡೆ.
ಆರು ಮೂರು ಮಂದಿ, ಆರು ಮೂರು ಮಂದಿ. ಆರು ಮೂರು ಮಂದಿ ಇರುತ್ತಾರ ಜೋಡಿ, ಅಲ್ಲದ ಕೆಲಸ ನೀ ಮಾಡಿ, ಭ್ರಾಂತಿ ಒಳಗ ಹೊಡೆಯ ಸಂಸಾರ ತಮ್ಮ ಕಡ್ಕೊಂಡು ಬಿದ್ದಂಗ ಮೈ ಮ್ಯಾಲ ಗ್ವಾಡೆ.
ಹೇಳ್ತೀನಿ ಹಾಡೆ, ಶಾಂತ ಸಭಾ ಸರಿಯಾಗಿ ಕೋಡೆ, ಗಂಭೀರ ಗುರವಿಗೆ ಶರಣ ಮಾಡಿ, ಹೊತ್ತ ಬೇರೆ ಚಿತ್ತರ ನಾಮ ಶಿವನೋಡೆ.
ಆರು ಮೂರು ಮಂದಿ. ಆರು ಮೂರು ಮಂದಿ ಇರುತ್ತಾರ ಜೋಡಿ, ಅಲ್ಲದ ಕೆಲಸ ನೀ ಮಾಡಿ, ಭ್ರಾಂತಿ ಒಳಗ ಹೊಡೆಯ ಸರಗಾಡಿ, ತಮ್ಮ ಕಡ್ಕೊಂಡು ಬಿದ್ದಂಗ ಮೈ ಮ್ಯಾಲ ಗ್ವಾಡಿ.
ಸತ್ಯ ಸಿದ್ಧರ ಜಡೆ ಹೇಳ್ತೀನಿ ಹಾಡಿ, ಶಾಂತ ಸಭಾ ಸರಿಯಾಗಿ ಕೋಡೆ, ಗಂಭೀರ ಗುರವಿಗೆ ಶರಣ ಮಾಡಿ, ಹೊತ್ತ ಬೇರೆ ಚಿತ್ತರ ನಾಮ ಶಿವನೋಡೆ.
ದೇವರಿಗೆ ಊರಾಗ ತಾಯ ಕಣಬಾಯಿ ಅಮ್ಮಗ ಸಿದ್ದಾಗ ವರಬೇಡಿ, ಕಣಬಾಯಿ ಹೊಟ್ಟೆಲೆ ಮಲಕಾರಿ ಸಿದ್ಧ ಮೂಡಿ ಹುಟ್ಟಿ ಬಂದಾನ ಸಿದ್ಧ ಇದ್ದ ಕಿಡಿಗೇಡಿ.
ಸತ್ಯ ಸಿದ್ಧರ ಜಡಿ ಹೇಳ್ತೀನಿ ಹಾಡಿ ಶಾಂತ ಸಭಾಸರೆ ಆಗೆ ಕೋಡೆ ಗಂಭೀರ ಗುರವಿಗೆ ಶರಣ ಮಾಡಿ ಮತ್ತ ಬೆರಜುಳ ಚಿತ್ರ ನಾಮ ಶಿವ ನೋಡೆ.
ದೇವರಿಗೆ ಊರಾಗ ದೇವರಿಗೆ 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 ಊರಾಗ ತಾಯಿ ಕಣ್ಣು ಬಾಯಿ ಅಮ್ಮಗ ಸಿದ್ಧಗ ವರಬೇಡಿ ಕಣಬಾಯಿ ಹೊಟ್ಟೆಯಲ್ಲಿ ಮಲಕಾರಿ ಸಿದ್ಧ ಮೂಡಿ ಹುಟ್ಟಿ ಬಂದಾನ ಸಿದ್ಧ ಇದ್ದ ಕೇಳಿಗೆ.
ಸತ್ಯಸಿದ್ಧರ ಜಡಿ ಹೇಳ್ತೀನಿ ಹಾಡೆ ಶಾಂತ ಸಭಾಸರೆ ಆಗೆ ಕೋಡೆ ಗಂಭೀರ ಗುರವಿಗೆ ಶರಣ ಮಾಡಿ ಮತ್ತ ಬೆರಜುಳ ಚಿತ್ರ ನಾಮ ಶಿವ ನೋಡೆ.
ಇರ್ಲಿ. ಅದಕ್ಕ
ಏನಾಯ್ತ್ರಿ?
ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗ ಒಂದ ಮಾತು ಹೇಳ್ಯಾರ.
ಹಾ, ಏನಂತ?
ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹೈನಾಗುವುದಯ್ಯ, ನೀನು ಒಲಿದರೆ ವಿಷವು ಸಹ ಅಮೃತವಾಗುವುದಯ್ಯ, ನೀನು ಒಲಿದರೆ ಸಕಲ ಪಡಿ ಪದಾರ್ಥಗಳು ಇರ್ಪುದಯ್ಯ ಚನ್ನ ಮಲ್ಲಿಕಾರ್ಜುನ ದೇವ, ಚನ್ನ ಮಲ್ಲಿಕಾರ್ಜುನ ದೇವ ಅಂತ ಹೇಳಿದ್ರು.
ಹೌದವ್ವ ಹೌದು. ಅಯ್ಯ. ಹೌದವ್ವ ಹೌದು. ಹಾ ಹಾ. ಹೌದವ್ವ ಹೌದು, ಖರೆಯದ ಮಾತಿದು.
ಅದಕ್ಕ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಏನಿವ? ಬಳಗ ನೀನು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹೌದು. ಹೌದವ್ವ ಹೌದು, ಖರೆಯಾದ ಮಾತು. ಇದೇ ಮಾತು ಯಾಕೆ ಹೇಳಿದ್ರು?
ಯಾಕಪ್ಪ ಅಂತಂದ್ರ ಈ ಧರಣಿ ಒಳಗ ನಾವು ಬಂದ ಬಳಿಕ ತಾಯಿ ಅನ್ನತಕ್ಕಂತಕ್ಕೆ ಮೂಲವಾಗಿ ಬಹಳ ಶ್ರೇಷ್ಠದಾಳ.
ಯಾಕೆವ? ಹೌದು. ಹೌದಾ? ಯಾನಿವ?
ತಾಯಿ ಅನ್ನತಕ್ಕಂತಕ್ಕೆ ಬಹಳ ಶ್ರೇಷ್ಠ.
ಹೌದು, ಕೈಯಾಗ ಮಾಯಿ ಕೊಡೋಣ, ಬಹಳ ಶಾಣೆ ಆಗಿರಿ ನೀವು.
ಹೇ ಯಾಕೋ ತಾಯಿ ಶ್ರೇಷ್ಠ ಅಂತ ಹೇಳತ್ತೀನಿ.
ಯಾನ್ ಹೇಳಕತ್ತಿ ಬಾಯಿ? ಒಟ್ಟ ತಪ್ಪು ಮಾತಾಡಬೇಡ್ರಿ. ಟೇಜ್ನಾಗ ಈ ಕಾನಟ್ ಊರ ಬಾಳ ಬರಿಕೈತಿ, ಹೋಗಾಗ ರೊಕ್ಕ ಕೊಡಾಗಿಲ್ಲ ನಿಮಗ.
ಯಾಕ
ಯಾನ್ ಹೇಳಕತ್ತೀರಿ?
ತಾಯಿ ಶ್ರೇಷ್ಠ ಅಂತ ಹೇಳಾಕತ್ತೀನಿ?
ಹುಚ್ಚರ್ಗತ್ತೆ ಮಾತಾಡಬೇಡ್ರಿ.
ನೀ ಶಾಣೆದಿಲ್ಲ ಹೇಳಂಗಾರ.
ಈ ಜಗತ್ತಿನಾಗ ನಿಮ್ಮ ತಾಯಿ ಬಹಳ ಸುಮಾರದಾಳು.
ತಾಯಿ ಸುಮಾರದಾಳ?
ಹೌದು.
ತಾಯಿ ಹೆಂಗ ಸುಮಾರದಾಳು?
ಈ ಜಗತ್ನಾಗ ಯಾರು ಹೆಚ್ಚದಾರ ಕೇಳಲ.
ಯಾರು ಹೆಚ್ಚದಾರ?
ನನ್ನ ಮನ್ಯಾಗ ನನ್ನ ಹೆಂಡತಿ ಬಹಳ ಚಂದ ಐತಿ, ಹೆಂಡತಿ ಬಹಳ ಶ್ರೇಷ್ಠದಾಳಕಿ.
ನಿನಗೆ ಹೆಂಡತಿ ಶ್ರೇಷ್ಠ.
ಹೌದು, ಹೆಂಗ್ ಕೇಳ್ರಲ?
ಹೆಂಗ?
ಈ ಊರಾಗ ಹಾಡ್ಕಿ ಮಾಡಿವು, ನಿನ್ ರಾತ್ರಿನ ಹಾಡ್ಕಿ ಮಾಡಿವು.
ಹಾ, ಹೌದು.
ಇವತ್ ಸಂಜಿಕ್ ಮುಗಿಸಿ ನಾಳೆ ನಮ್ಮ ಮನಿಗ್ ಹೋಗ್ತೀವು.
ಹೌದು.
ಮನಿಗ್ ಹೋಗೋಣ, ಪ್ಯಾಂಟ್ ಹೋಗದಕ್ಕೆ ಕ್ಯಾಂತಿ, ಅಂಗಿ ಹೋಗದಕ್ಕೆ ಕ್ಯಾಂತಿ, ಜಳಕ ಮಾಡ್ಸಕ್ ಕ್ಯಾಂತಿ, ತುಪ್ಪ ತಿಕ್ಕ ಕ್ಯಾಂತಿ, ಮತ್ತ ಹಾಡ್ಕಿಗೆ ಬರಾಕ ಉಸ್ನ್ಯಾ ಟಾಟಾ ಮಾಡಕ್ ಕ್ಯಾಂತಿ.
ಹೌದು. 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 ಹಾ,
ಓ
ಲೇಟ್ ಆದ್ರೂ ಬಾಟಾರ ಅಂತ ಹೇಳಿ ಅವಳು.
ಅದಕ್ಕ ಹಿಂಗಂದಿಲ್ಲ, ತಾಯಿ ಹೆಂಗ ಹೆಚ್ಚು ಕೇಳು.
ಹೌದು. ಹೇಳ್ರಲ್ಲ.
ತಾಯಿ ನಿನ್ನ ಒಂಬತ್ತು ತಿಂಗಳ ಹೊಟ್ಟೆ ಒಳಗೆ ಇಟ್ಟುಕೊಂಡು ನೀ ಒಂಬತ್ತು ತಿಂಗಳ ಒಂಬತ್ತು ದಿವಸ ಒಂಬತ್ತು ತಾಸ ಒಂಬತ್ತು ನಿಮಿಷ ನೀ ಧರಣಿಗೆ ಬಂದ ಮ್ಯಾಲ ತಾಯಿಗೆ ಎಟ್ಟ ತ್ರಾಸಾಗ್ಯದ ಗೊತ್ತೇನ?
ಹಾ ಹಾ. ಹೌದವ್ವ ಹೌದು. ಹಾ ಹಾ. ಏನಿವ ತ್ರಾಸ?
ಸಾವಿರಾರು ಚೋಳ ಕಡ್ದಟ್ಟ ತ್ರಾಸ ತಾಯಿಗೆ ಅದನ್ನ ಅರಿವು ಹಿಡಿದ ಮಾತಾಡ.
ಹೌದು, ನಿಮ್ಮ ತಾಯಿಗೆ ತ್ರಾಸ ಅಂತ ಹೇಳಿವು. ಏನ್ ಫೋನ್ ಮಾಡಿವ, ಮೆಸೇಜ್ ಮಾಡಿವ, ಫೋನ್ ಪೇ ಮಾಡಿವು?
ಏ
ಅವ್ರೇನ್ ಹಾಡಿಬೇಕಂತ ಹಾಡ್ದಾರನ್ರಿ? ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನುವ ಸಕ ಹಾಡ್ದಾರ ಅವರು. ಅವ್ರು ಹಾಡ್ಯಾಂಗ ಹಾಡ್ದಾರ, ನಾ ಹುಟ್ಟಂಗ ಹುಟ್ಟಿವು.
ಅದಕ್ಕ ಇನ್ನೊಂದ್ ಏನಪ್ಪಾ ಅಂತಂದ್ರ, ನೀ ಧರಣಿಗೆ ಬಂದ ಮ್ಯಾಲ ತಾಯಿ ನಿನಗೊಂದ್ ಹಾಡ್ ಹಾಡ್ಯಾಳ.
ಏನಿವ? ಹೌದು. ಏನ್ ಹಾಡ್ಯಾಳ ಜೋಗಳ ಪದ?
ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನ ನೀರು ತಗೊಂಡು ನಿನ್ನ ಬಂಗಾರ ಮಾರಿ ತೊಳೆದೇನ ತೊಳೆದೇನ ಅಂತ ಹಾಡ್ಯಾಳ.
ಹೌದವ್ವ ಹೌದು. ಹಾ ಹಾ. ನಿಮ್ಮ ತಾಯಿ ಯಾವಾಗ ಜೋಗಳ ಪದ ಹಾಡಿರ್ಬೇಕು?
ಹ
ನಿಮ್ಮ ತಾಯಿಗೆ ಹರಿಯಗಳನ್ನ ಬ್ಯಾರೆ ಚಾಲು ಮಾಡ್ಯಾಳ.
ಏನ್ ಚಾಲು ಮಾಡ್ಯಾಳ?
ನಿನ್ ಹೆಂಡ್ರ ಮಕ್ಳ ಕರ್ಕೊಂಡ್ ಕಬ್ಬಿಗೆ ತೋಡಿಗ್ರ ಹೋಗು, ಇಟ್ಟಂಗಿ ಬಟ್ಟಿಗ್ರ ಹೋಗು, ಹಾಂಟೆ ಆತ ಲಟ್ಕಿ ಮುರ್ತಾಳ. ಇವೆಲ್ಲ ಜೋಗಳ ಪದ ರೀ.
ಹೇ ಅದಕ್ಕೆ ಇರ್ಲಿ ಶಾಂತ.
ಆ ಹೌದಾ?
ಜಾನಪದ ಕವಿಗಳ ತಾಯಿ ಮೇಲೆ ಒಂದು ಜಾನಪದ ಬರ್ದಾರ.
ಯಾನ್ ಬರ್ದಾರಿವ ಹೇಳ್ರಲ್ಲ.
ಹೆಂಗ ಬರ್ದಾರ ಕೇಳು. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ಹಣದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಬರುವಳೇನು ತಮ್ಮ, ಮತ್ತೆ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ.
ಹೌದು, ಟೂಸ್ಗ ಎಲ್ಲ ಸುಳ್ಳ.
ಯಾಕ?
ಆ ಕವಿಗಳು ನಿಮ್ ತಾಯಿ ಮೇಲೆ ಅಟ್ಟ ಬರ್ದಾರನು, ನಮ್ ಹೆಂಡ್ರ ಮೇಲೂ ಬರ್ದಾರಲ್ಲ.
ಹೌದು, ಹೆಂಡ್ರ ಮೇಲೆ ಬರ್ದಾರ.
ಹೌದು.
ಹೆಂಗ ಹೆಂಗ?
ಕೇರಳ ಏ ಮಾಡ್ಕೊಂಡ ಹೆಂಡ ತೀರಿ ಹೋದ ಮತ್ತೆ ಬರ್ತಾಳೇನು? ಮಾಡ್ಕೊಂಡ ಹೆಂಡ ತೀರಿ ಹೋದ ಮೇಲೆ ಮತ್ತೆ ಬರ್ತಾಳೇನು? ಮತ್ತೊಂದ ಏ ಮತ್ತೊಂದ ಮದವಿ ಆಗ್ಬೇಕಾದ್ರ ಮಕ್ಕಳು ಬಿಡ್ತಾರೇನು?
ಏ
ಹೌದು, ಬಡಿದೊಂದ ಕಲ್ತಿಲ್ಲ ನಮ್ಮ ತಾಸು ನಮಗ ಕೂಡ ಹಸರ ಒಂದಿಟ್ಟು ಸುಂಬಳ ವರ್ಷ.
ಅಮ್ಮ ಯಾಕೆ ಇಟ್ಟಾಳಾಗತ್ತೀವಪ್ಪ?
ನಮ್ಮ ತ್ರಾಸ ನಮಗೆ ಕುಣೈತಿ, ನಿಮ್ ಬಡಿದೊಂದೇ ಕುಣೈತಿ ನಿಮಗು.
ಇರ್ಲಿ ಬಿಡು, ಹೆಂಡ್ತಿ ಸತ್ರ ಇಟ್ಟಾಳತಿ. ಹೆಂಡ್ತಿ ಸತ್ರ ಒಂದು ತರ್ಲಾಕ ಬರ್ತೈತಿ, ಯಾರು ತರ್ಲಾಕ ಬರ್ತೈತಿ, ಮೂರು ತರ್ಲಾಕ ಬರ್ತೈತಿ.
ಹೌದಾ?
ಹೌದು, ಹೆಂಡ್ತಿ ಸತ್ರ ಒಂದು ತರ್ಲಾಕ ಬರ್ತೈತಿ, ಯಾರು ತರ್ಲಾಕ ಬರ್ತೈತಿ, ಮೂರ್ ತರ್ಲಾಕ ಬರ್ತೈತಿ.
ಯಾನ್ ಬಾಯಿ ಮಾ ಮತ್ ತಪ್ಪು ಮಾತಾಡ್ಬೇಡ್ರಿ.
ಯಾಕ?
ಮತ್ ಮತ್ ಹೋಗಾಗ ರೊಕ್ಕ ಕೊಡಾಗ ವಿಚಾರ ಮಾಡ್ರಿ. ಯಾನ್ ಹೇಳಕತ್ರಿ? ಏನ್ ಸತ್ರ ಒಂದ್ ತರ್ಬೋದು, ಎರಡ್ ತರ್ಬೋದು, ಮೂರ್ ತರ್ಬೋದು, ನಾಲ್ಕ್ ತರ್ಬೋದು, ಹತ್ತು ತರ್ಬೋದು, ನೂರ್ ತರ್ಬೋದು ಕರೆ.
ಹೌದು ಹೌದು,
ಆದ್ರ ಮೊದ್ಲೇ ಗಾಡಿಗೆ ಬರ್ದು ಲೋಕಾಕ. ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಹ್ಯಾಂಡ್ ಅಲ್ಲ ಅದು.
ಅದಕ್ಕೆ ಇರ್ಲಿ.
ಹೌದಾ?
ನಿನಗೆ ಲಾಸ್ಟ್ ಫೈನಲ್ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ನೀ ಹೇಳ್ತೀನಿ, ಹೆಂಗ್ ಹೆಚ್ಚು ಮಾಡ್ತೀನಿ ನಾನು ನೋಡೇ ಬಿಡ್ತೀನಿ.
ಏನಿವ ಹೇಳ್ಲ.
ನೀ ಧರಣಿಗೆ ಬಂದ ಬಳಕ ನೀವು ಹುಟ್ಟಿದ ಧರಣಿಗೆ ಬಂದ ಬಳಿಕ ಪ್ರಥಮವಾಗಿ ತಾಯಿ ಎದೆ ಹಾಲು ಕುಡ್ದು ಬೆಳೆದಿ, ನೀ ಹೆಂಡತಿ ಎದೆ ಹಾಲು ಕುಡ್ದು ಬೆಳೆದಿ, ಅದನ್ನ ಹೇಳ್ಬಿಡು ಸರ್.
ಹಾ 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 ಏ ಏ ಬಿರಿಗೆ ಹಾಕಿದ್ರು. ನೀವು ಹಸನ ಜರ್ಸಿ ಹಾಕ್ಲ ಹಾಲು ಕುಡ್ದಾನತ್ರಿ ಮೊಮ್ಮ ಕಟ್ಟೆ.
ನಾ ಅವನಿಗೆ ಕೇಳತ್ತಿಲ್ಲ, ನಿನಗೆ ಕೇಳತ್ತೀನಿ, ನೀ ಹೇಳು ಉತ್ತರ.
ಆ ಸಣ್ಣ ಇದ್ದಾಗ ಹಾಕ್ತಾರ, ಹಿಂಗ್ ಬೂಚ್ ಬರ್ರಿ ಅವ್ವತ್ತ ನಿಪ್ಪಲ್ ಮದಿ ಏ ತುಸು ಕಾಕ ಬಿರಿಗೆ ಹಾಕಿದ್ರೆ ಹೆಂಗ್ ಮಾಡೋನು?
ಹೇ ನಿಂದ ಹೇಳ.
ತುಸು ತುಸು ನಿಂತ್ಗನ ಕುಡ್ದೇವ್ರಿ.
ಹೌದಿಲ್ಲ? ಈ ಏ ಹೆಂಗ?
ಆದ್ರೆ ನಿಮ್ಮ ತಾಯಿ ಬಾಳ ಹೆಸಿನೆ ಕೇಳ್ರ. ಮಗಳು ಮಕ್ಕಳಾದ್ರೆ ಹೆಗಲ ಮೇಲೆ ಹೊತ್ತು ಗೊತ್ತಾರ, ನಮ್ಮ ಮಕ್ಕಳಾರ ದರ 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 ಹೇಳ್ತಾರ.
ಹ
ಈ ಇದ್ರಿಗೆ ಬಂದಾರ ಕೇಳ್ತಾರ, ಯಾಕ ಇದೆ ಮ್ಯಾಗಿಂದ ಯಾರ್ದು ಮಗು ಮಲ್ಲೊಂದು, ಆ ಕರ್ಣನ ಹಟ್ಟಿ ಮಾಳ್ಯಂದು.
ಏನಂತ? ಮ್ಯಾಗಿಂದ ಯಾರ್ದು, ತಳಗಿಂದ? ಏ
ಇಂಥ ಕೆಟ್ಟ ಗುಣ ಅದ ಅಂತ ಒಂದ್ ಮನ್ಯಾಗ ಹುಡ್ಸಾನ, ಒಂದ್ ಮನ್ಯಾಗ ದೂರ ತೋ ತೋರ್ಕ್ಯಾ ನಿಮ್ಮನ್ನ
ಅದಕ್ಕೆ ಇರ್ಲಿ,
ಕಾಲೇಜಿಗೆ ಹೋಗದಿದ್ರ.
ಬಾ ಮಾತಾಡೋದು ಬೇಡ.
ಹೌದಾ?
ಅದಕ್ಕೆ ಮುಂದಿನ ಸಂಧಿಗೆ ತಾಯಿನ ನಾನು ನಿನಗೆ ಹೆಚ್ಚು ಮಾಡಿ ತೋರಿಸ್ತೀನಿ, ಯಾಕಂದ್ರೆ ಟೈಮ್ ಬಾಳ ಆಗೈತಿ.
ಹೌದವ ಹೌದು.
ಅದಕ್ಕೆ
ನಿಮ್ಗೆ ನಾನು ಹೆಚ್ಚು ಮಾಡ್ತೀನಿ ನೋಡಾಕತ್ತಿರ್ಲ.
ಪದ್ಯದ ಕಡೆ ಬರೋಣ.
ಹೇಳ್ರಲ್ಲ ಸಾರಿಪ್ಪ.
ಬಾದಿಯಲ್ಲಿ ಅಮಾವಾಸ್ಯೆ ರೋಹಿಣಿ ನಕ್ಷತ್ರ ಸೋಮವಾರ ಉದಯಕ್ಕ ಸೂರ್ಯ ಮೋಡ ಅಂಗೈ ಅಂಗಾಲ ಪದ್ಮ ಬಂಗಾರ ಜಾಡಿ ಕುಸ ಇದ್ದಂಗ ಕೇಳರಿ ಬೆಂಕಿ ಕೇಳಿ.
ಜನಿ ಹೇಳ್ತೀನಿ ಹಾಡೆ ಶಾಂತ ಸಭಾ ಸರಿಯಾಗಿ ಕೋಡೆ ಗಂಭೀರ ಗುರವಿಗೆ ಶರಣ ಮಾಡಿ ಹೊತ್ತ ಬೆರತು ಚಿತ್ರ ನಮ ಶಿವ ನೋಡೆ.
ಬಾದಿಯಲ್ಲಿ ಅಮಾವಾಸ್ಯೆ ರೋಹಿಣಿ ನಕ್ಷತ್ರ ಸೋಮವಾರ ಉದಯಕ್ಕ ಸೂರ್ಯ ಮೋಡಿ ಅಂಗೈ ಅಂಗಾಲ ಪದ್ಮ ಬಂಗಾರ ಜಾಡಿ ಕುಸ ಇದ್ದಂಗ ಕೇಳರಿ ಬೆಂಕಿ ಕೇಳಿ.
ಸತ್ಯ ಸಿದ್ಧರ ಜನಿ ಹೇಳ್ತೀನಿ ಹಾಡಿ ಶಾಂತ ಸಭಾ ಸರಿಯಾಗಿ ಕೋಡೆ ಗಂಭೀರ ಗುರುವಿಗೆ ಶರಣ ಮಾಡಿ ಹೊತ್ತ ಬೆರತು ಚಿತ್ರ ನಮ ಶಿವ ನೋಡೆ.
ಅಂದಾದ ತೊಟ್ಟಲ್ಕ ಅಂದಾದ ತೊಟ್ಟಲಕ್ಕ ಚಂದ ಶೃಂಗಾರ ಮಾಡಿ ಅಲ್ಲರ ಕಟ್ಟ್ಯಾರ ಮುತ್ತಿನ ಕ್ವಾಡಿ ಹಸಿರಂಗೆ ಹಲಗಡಗ ಕೈಯಾಗ ಕಾಡಿ ಮಲಕಾರಿ ಅಂತ ನಮ್ಮ ಕೋಡಿ.
ಸತ್ಯ ಸಿದ್ಧರ ಜನಿ ಹೇಳ್ತೀನಿ ಹಾಡಿ ಶಾಂತ ಸಭಾ ಸರಿಯಾಗಿ ಕೋಡೆ ಗಂಭೀರ ಗುರುವಿಗೆ ಶರಣ ಮಾಡಿ ಹೊತ್ತ ಬೆರತು ಚಿತ್ರ ನಮ ಶಿವ ನೋಡೆ.
ಇಲ್ಲಿಗೆ ಮುಗಿಸುವೆ ಇಲ್ಲಿಗೆ ಮುಗಿಸುವೆ, ಇಲ್ಲಿಗೆ ಮುಗಿಸುವೆ ಸಿದ್ಧಾರ ನೋಡಿ ಸತ್ಯ ಧರ್ಮರಿಗೆ ಶರಣ ಮಾಡಿ ಮತ್ತೊಮ್ಮೆ ಹಾಡುತ್ತೀನಿ ಸಭ ನೋಡಿ ಎದ್ದ ಗದ್ದಲ ಮಾಡಬೇಡ.
ಸತ್ಯ ಸಿದ್ಧರ ಜನಿ ಹೇಳ್ತೀನಿ ಹಾಡಿ ಶಾಂತ ಸಭಾ ಸರಿಯಾಗಿ ಕೋಡೆ ಗಂಭೀರ ಗುರುವಿಗೆ ಶರಣ ಮಾಡಿ ಹೊತ್ತ ಬೆರತು ಚಿತ್ರನಾಮ ಶಿವ ನೋಡಿ.
ಕಲಬುರಗಿ ಊರಿಗೆ ತಾಲೂಕ ಬಾಗೇವಾಡಿ ಅಮೋಘ ಸಿದ್ದನ ಗುರು ಮಣಿಗರಡಿ ಕಂದ ನಂದೇನೆ ಪದಗಳ ಹಿಂಗ ಮಾಡಿ ಮತ್ತೊಂದು ಹಾಡ್ತೀನಿ ಸಭ ನೋಡಿ.
ಸತ್ಯಸಿದ್ಧರ ಜಡಿ ಹೇಳ್ತೀನಿ ಹಾಡೆ, ಶಾಂತ ಸಭಾ ಸರಿಯಾಗಿ ಕೋಡೆ, ಗಂಭೀರ ಗುರುವಿಗೆ ಶರಣ ಮಾಡಿ ಮತ್ತು ಮೆರೆಸೋ ಚಿತ್ರನಾಮ ಶಿವ ನೋಡಿ.